ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ಸಾರ್ವಜನಿಕರಲ್ಲಿ ಮನದಲ್ಲಿರ್ತಕ್ಕಂಥ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ. ಧರ್ಮಸ್ಥಳ ಪ್ರಕರಣದಲ್ಲಿ ದೂರುದಾರನ ಹಿನ್ನೆಲೆಯನ್ನು ಪರಿಶೀಲನೆ ಮಾಡಿದ್ದೀರಾ? ಅವನ ದೂರಿನ ಸತ್ಯಾಸತ್ಯತೆಯ ಪರೀಕ್ಷೆ ಮಾಡಿ ತಾವು ಎಸ್ ಐ ಟಿ ರಚನೆ ಮಾಡಿದ್ದೀರೋ ಅಥವಾ ದೂರುದಾರನ ಪರವಾಗಿ ಬಂದ ಒತ್ತಡಕ್ಕೆ ಒಳಗಾಗಿ ಎಸ್ ಐ ಟಿ ರಚನೆ ಮಾಡಿದ್ದೀರೋ? ನಿಮ್ಮ ಸಂಪುಟದ ಸಚಿವರಾಗಿರ್ತಕ್ಕಂಥ, ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಸಾರ್ವಜನಿಕ ಹೇಳಿಕೆಯಲ್ಲಿ ಎಡಪಂಥೀಯರ ಒತ್ತಡಕ್ಕೆ ಒಳಗಾಗಿ ನಾವು ಎಸ್ ಐ ಟಿ ರಚನೆ ಮಾಡಿದೀವಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅಂದರೆ ನಿಮಗೆ ದೂರಿನ ಸತ್ಯಾಸತ್ಯತೆಗಿಂತ ಎಡಪಂಥೀಯ ಸಂಘಟನೆಗಳ ಒತ್ತಡಕ್ಕೆ ಮಣಿಯುವ ಅನಿವಾರ್ಯತೆ ಏನಿತ್ತು? ಪೊಲೀಸು ಅಧಿಕಾರಿಯೊಬ್ಬರು ದೂರುದಾರನ ಕುರಿತಾಗಿ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತ ಕೊಟ್ಟ ಸಲಹೆಯನ್ನು ಯಾಕೆ ಪರಿಗಣಿಸಲಿಲ್ಲ? ಆ ದೂರುದಾರ ತೋರಿಸಿದ ಹದಿನೇಳು ಸ್ಥಳಗಳಲ್ಲಿ ಹದಿನಾರು ಸ್ಥಳಗಳಲ್ಲಿ ಮಣ್ಣು ಬಿಟ್ಟರೆ ಬೇರೆ ಏನೂ ಸಿಗಲಿಲ್ಲ. ಆದರೂ ನೀವು ದೂರುದಾರನ ಹಿನ್ನೆಲೆಯನ್ನ ಪರಿಶೀಲನೆ ಮಾಡದೇ ಇರತಕ್ಕಂಥದ್ರ ಕಾರಣ ಏನು? ಎಸ್ ಐ ಟಿ ತನಿಖೆ ಉದ್ದೇಶ ಸತ್ಯಾಸತ್ಯತೆಯನ್ನು ಹೊರಗೆ ತರೋದು ಅಥವಾ ಧರ್ಮಸ್ಥಳದ ಘನತೆಗೆ ಹಾನಿ ಉಂಟು ಮಾಡೋದು? ಎಸ್ ಐ ಟಿ ತನಿಖೆ ಯಾವ ಹಂತದಲ್ಲಿದೆ? ಅದರ ಮಧ್ಯಂತರ ವರದಿಯನ್ನು ಬಿಡುಗಡೆ ಮಾಡ್ತೀರಾ? ಇದುವರೆಗೂ ಅವನು ದೂರುದಾರ ಹೇಳಿದ್ದು ನೂರಾರು ಶವಗಳನ್ನು ನಾನೇ ಹೂತಾಕಿದ್ದೀನಿ ಅಂತ ಹೇಳಿ. ಆತನೇ ತೋರಿಸಿದ ಹದಿನೇಳು ಸ್ಥಳಗಳು, ಹದಿನೇಳರಲ್ಲಿ ಸಿಕ್ಕಿದ್ದು ಒಂದು ಶವ ಮಾತ್ರ. ಅಂದರೆ ನೂರಾರು ಶವಗಳು ಎಲ್ಲಿಗೆ ಹೋದು? ಆ ದೂರಿನ ಸತ್ಯಾಸತ್ಯತೆ ಎಷ್ಟಿದೆ? ಇದರ ಅಂದಾಜಿನಲ್ಲೇನೆ ದೂರುದಾರನ ಸತ್ ದೂರಿನ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಇದೆ. ಕೆಲವು ಯೂಟ್ಯೂಬರ್ಸು, ಕೆಲವು ಖಾಸಗಿ ವಾಹಿನಿ ವಾಹಿನಿಗಳು ಧರ್ಮಸ್ಥಳದ ಘನತೆಗೆ, ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಸಾರ್ವಜನಿಕ ಬದುಕಿಗೆ, ಅವರ ಕುಟುಂಬದ ಬಗ್ಗೆ ತಪ್ಪು ಸುದ್ದಿಗಳನ್ನು ನಿರಂತರವಾಗಿ ಪ್ರಕಟ ಮಾಡ್ತಾ ಇದ್ರು ಕೂಡ ಯಾಕೆ ಅವರ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳಿಲ್ಲ? ಧರ್ಮಸ್ಥಳ ಭಕ್ತಾದಿಗಳ ಒಂದು ಶ್ರದ್ಧಾ ಕೇಂದ್ರ, ಭಕ್ತಿಯ ಒಂದು ನೆಲೆ. ಧರ್ಮಸ್ಥಳ ಐದಾರು ದಶಕಗಳ ಮುಂಚ ಮುಂಚಿತವಾಗಿಯೇ ಸಹಪಂಕ್ತಿ ಭೋಜನದ ಮೂಲಕ ಜಾತೀಯತೆ ಮತ್ತು ಅಸ್ಪೃಶ್ಯತೆಗೆ ಧರ್ಮಸ್ಥಳದಲ್ಲಿ ನೆಲೆ ಇಲ್ಲ ಅಂತ ಅನ್ನುವಂಥ ಸಂದೇಶವನ್ನು ಕೊಟ್ಟಂತ ಒಂದು ಸ್ಥಳ. ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಡೆಯವರ ದರ್ಶನಕ್ಕಾಗಿ, ಅವರ ಅಮೃತವಾಣಿಗಾಗಿ ಗಂಟೆಗಟ್ಟಲೆ ಕಾದು ಅವರು ದರ್ಶನ ಪಡೆಯುವಂತ ಒಂದು ಶ್ರದ್ಧೆಯ ಸ್ಥಳ ಅದು. ಅಂಥವರ ಬಗ್ಗೆ ಅವಹೇಳನ ಮಾಡಿದಾಗಲೂ ಕೂಡ ನಿಮ್ಮ ಸರ್ಕಾರ ಯಾಕೆ ಮೌನ ವಹಿಸಿದೆ? ಈ ಯೂಟ್ಯೂಬರ್ ಮೇಲೆ ಯಾಕೆ ನೀವು ಕ್ರಮವನ್ನು ಕೈಗೊಂಡಿಲ್ಲ? ಅಂದ್ರೆ ಒಂದು ಭಕ್ತಿಯ ಸ್ಥಳವನ್ನ, ಹಿಂದೂಗಳ ಶ್ರದ್ಧಾ ಸ್ಥಳವನ್ನ ಅಪಮೇಳ ಅವಹೇಳನ ಮಾಡಿದ್ರು ಕೂಡ ಮೌನ ವಹಿಸಿರೋದ್ರ ಅರ್ಥ ಏನು? ಇದೇ ರೀತಿ ಏನಾದರೂ ಅನ್ಯಮತೀಯರ ಶ್ರದ್ಧಾ ಸ್ಥಳಕ್ಕೆ ಅಪಮಾನ ಆಗುವಂಥ ಘಟನೆಗಳು ನಡೆದಿದ್ರೆ ನೀವು ತೋರಿಸ್ತಿದ್ದಂಥ ಪೌರುಷ ಈಗ ಯಾಕೆ ಮೌನವಾಗಿದೆ? ಈ ಪ್ರಶ್ನೆಗೆ ಉತ್ತರಿಸಬೇಕು. ದೂರ ದೂರ ದೂರುದಾರನ ಐಡೆಂಟಿಟಿ ಏನು? ಅವನು ಯಾರು? ಭೀಮಾ ಅಂದ್ರೆ ಏನ್ ಕೆಲಸ ಮಾಡ್ತಾ ಇದ್ದ? ಇಷ್ಟು ವರ್ಷ ಎಲ್ಲಿದ್ದ? ಈ ಒಂದು ಮಾಹಿತಿಯು ಕೂಡ ಸಾರ್ವಜನಿಕರಿಗೆ ಬೇಕಾಗಿದೆ. ನಮ್ಮ ಅನುಮಾನ ಇರ್ತಕ್ಕಂಥದ್ದು ಇದೊಂದು ದೊಡ್ಡ ಷಡ್ಯಂತ್ರ. ಈ ಷಡ್ಯಂತ್ರದಲ್ಲಿ ಮತಾಂತರಿಗಳು ಇದ್ದಾರೆ. ಮತಾಂತರದ ಬೆಳೆ ಧರ್ಮಸ್ಥಳದಂಥ, ಅಯ್ಯಪ್ಪ ಸ್ವಾಮಿಯಂಥ ಶ್ರದ್ಧಾ ಕೇಂದ್ರಗಳಿಂದಾಗಿ ಬೆಳೆ ಬೆಳೆಯೋಕೆ ಸಾಧ್ಯ ಆಗ್ತಿಲ್ಲ ಅವರಿಗೆ. ಆ ಶ್ರದ್ಧೆಯನ್ನು ಹಾಳು ಮಾಡಿದ್ರೆ, ಆ ಬ ಅಲ್ಲಿರುವ ಭಕ್ತಿಯನ್ನ ದುರ್ಬಲಗೊಳಿಸಿದ್ರೆ ಆಗ ಮತಾಂತರ ಮಾಡೋದಕ್ಕೆ ಸುಲಭ ಆಗುತ್ತೆ ಅನ್ನುವಂಥ ಸಂಚು ನಡೆಸಿರ್ತಕ್ಕಂಥ ಮತಾಂತರಿಗಳು ಇದರಲ್ಲಿ ಕೈ ಜೋಡಿಸಿದ್ದಾರೆ. ಕಡಿಮೆ ಶುಲ್ಕದಲ್ಲಿ ವಿದ್ಯಾದಾನ ಮಾಡ್ತಿರೋದ್ರಿಂದ ನಾವು ವಿದ್ಯೆ ವಿದ್ಯೆಯ ಹೆಸರಿನಲ್ಲಿ ಲಾಭ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನುವಂಥ ಕೆಲವು ಖಾಸಗಿ ವಿದ್ಯಾಸಂಸ್ಥೆಗಳು ಕೂಡ ಲಾಭ ಮಾಡಿಕೊಳ್ಳೋದನ್ನೇ ಉದ್ದೇಶವಾಗಿ ಇಟ್ಕೊಂಡಿರ್ತಕ್ಕಂಥ, ಶಿಕ್ಷಣವನ್ನೇ ಮಾರಾಟವಾಗಿ ಮಾರಾಟ ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥ ಕೆಲವು ಖಾಸಗಿ ವಿದ್ಯಾಸಂಸ್ಥೆಗಳು ಇದ್ರ ಹಿಂದ್ಗಡೆ ಇದ್ದಾವೆ ಅಂತಕ್ಕಂಥ ಅನುಮಾನ ಇದೆ. ಇದ್ರ ಜೊತೆ ಜೊತೆಗೆ ನಗರ ನಕ್ಸಲರು, ಕಾಡಿನಲ್ಲಿದ್ದ ನಕ್ಸಲರಿಗೆ ನೀವು ರಾಜಾಶ್ರಯ ಕೊಟ್ರಿ, ಅವ್ರಿಗೆ ಪರಿಹಾರ ಕೊಟ್ರಿ, ಅವ್ರ ನಾಡಿಗೆ ಬಿಟ್ಕೊಂಡ್ರಿ. ಆ ನಾಡಿಗೆ ಬಿಟ್ಕೊಂಡಿರ್ತಕ್ಕಂಥ ನಗರ ನಕ್ಸಲರು ಕೂಡ ಈ ಸಂಚಿಗೆ ಕೈ ಜೋಡಿಸಿದ್ದಾರೆ ಅಂತಕ್ಕಂಥ ಭಾವನೆ ವ್ಯಕ್ತ ಆಗ್ತಾ ಇದೆ. ಇದೆಲ್ಲದರ ಸಮ ಸಮಗ್ರ ತನಿಖೆ. ನೀವು ಹೇಗೆ ಒಬ್ಬ ದೂರುದಾರನ ಹಿನ್ನೆಲೆಯನ್ನೇ ಪರಿಶೀಲಿಸದೆ ಎಸ್ ಐ ಟಿ ತನಿಖೆ ಮಾಡಿದ್ರಿ, ನಿಮ್ಮ ಎಸ್ ಐ ಟಿ ವ್ಯಾಪ್ತಿಯನ್ನು ವಿಸ್ತರಿಸಬೇಕು.
ಈ ಖಾಸಗಿ ವಾಹನ ವಾಹಿನಿಗಳು ಅವರಿಗೆ ನ್ಯಾಯಾಲಯದಲ್ಲಿ ಸಾಕ್ಷ್ಯ ಸಮೇತ ಹಾಜರುಪಡಿಸೋದಕ್ಕೆ ದಮ್ಮಿಲ್ಲ, ಅಲ್ಲಿ ಹೋಗ್ಲಿಕ್ಕೆ ಭಯ ಆಗುತ್ತೆ. ಆದರೆ ತಮ್ಮ ಯೂಟ್ಯೂಬ್ನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಬೇಕಾಬಿಟ್ಟಿಯಾಗಿ ಆಧಾರವಿಲ್ಲದೆ ಧರ್ಮಸ್ಥಳದ ಬಗ್ಗೆ, ಧರ್ಮಾಧಿಕಾರಿಯ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ ಅಪಪ್ರಚಾರ ಮಾಡಿಸೋ ಮಾಡೋದಕ್ಕೆ, ಅನುಮಾನ ಹುಟ್ಟಾಕೋದಕ್ಕೆ ಧೈರ್ಯ ಇದೆ. ಅಂದರೆ ಇದು ಒಂದು ವ್ಯಾಪಕ ಸಂಚು ಅನ್ನೋದು ನಮ್ಮ ಅನುಮಾನ. ಹಾಗಾಗಿ ಇದ್ರ ಬಗ್ಗೆಯೂ ಕೂಡ ತನಿಖೆ ನಡೆಸಬೇಕು ಅಂತಕ್ಕಂಥ ಆಗ್ರಹವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತೇನೆ. ಮತ್ತು ಈ ವಿಷಯದಲ್ಲಿ ನೀವು ಮೌನ ವಹಿಸಿದರೆ ಕಾಂಗ್ರೆಸ್, ಕಮ್ಯುನಿಸ್ಟ್ ಮತ್ತು ಮತಾಂಧ ಶಕ್ತಿಗಳು, ಎಸ್ ಡಿ ಪಿ ಐನಂಥ ಮತೀವಾದ ಶಕ್ತಿಗಳು ಒಟ್ಟಾಗಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸಿದ್ದೀರಿ ಅಂತಕ್ಕಂಥ ಅನುಮಾನ ಜನರಲ್ಲಿ ಬರುತ್ತೆ. ಹಾಗಾಗಿ ಧರ್ಮಸ್ಥಳದಂಥ ಒಂದು ಕ್ಷೇತ್ರದ ಬಗ್ಗೆ, ಧರ್ಮಾಧಿಕಾರಿಗಳಂಥ ಒಂದು ಸಾರ್ವಜನಿಕ ಗೌರವದ ವ್ಯಕ್ತಿತ್ವದ ಬಗ್ಗೆ ಅಪಪ್ರಚಾರ ನಡೆಸುವವರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಮತ್ತು ನಿಮ್ಮ ತನಿಖೆ ಪಾರದರ್ಶಕವಾಗಿರಲಿ, ನಿಮ್ಮ ತನಿಖೆ ಪ್ರಾಮಾಣಿಕವಾಗಿರಲಿ, ನಿಮ್ಮ ತನಿಖೆಯ ಮಧ್ಯಂತರ ವರದಿಯನ್ನು ಬಿಡುಗಡೆ ಮಾಡಬೇಕು. ದೂರುದಾರನ ದೂರುದಾರನನ್ನ ಅವನನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಮತ್ತು ಅಪಪ್ರಚಾರ ಮಾಡ್ತಿರೋರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ.